ಕೇಂದ್ರ ಜವಳಿ ಸಚಿವಾಲಯ ಹಾಗೂ ಕಾವೇರಿ ಹ್ಯಾಂಡ್ಲೂಮ್ ಸಹಭಾಗಿತ್ವದಲ್ಲಿ ನನ್ನ ಕೈಮಗ್ಗ ನನ್ನ ಹೆಮ್ಮೆ ಎಂಬ ಶೀರ್ಷಿಕೆಯಡಿ ಮೈಸೂರಿನ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ ರಾಜ್ಯ ಮಟ್ಟದ ಕೈಮಗ್ಗ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಶಾಸಕ ತನ್ವೀರ್ ಸೇಠ್ ಚಾಲನೆ ನೀಡಿದರು. ಈ ವೇಳೆ ಅರ್ಬನ್ ಹಾತ್ ಸಂಯೋಜನಾಧಿಕಾರಿ ರಾಕೇಶ್ ರೈ, ಜೆಎಸ್ಎಸ್ ಮಹಾವಿದ್ಯಾಪೀಠದ ಆಡಳಿತ ಮಂಡಳಿ ಸದಸ್ಯ ಎಂಬಿ ದ್ಯಾಬೇರಿ, ಕಾವೇರಿ ಹ್ಯಾಂಡ್ಲೂಮ್ಸ್ ಅಧ್ಯಕ್ಷ ಬಿಜೆ ಗಣೇಶ್, ವ್ಯವಸ್ಥಾಪಕ ಜೆಪಿ ಶ್ರೀನಿವಾಸ ಮೂರ್ತಿ, ನೇಕಾರ ಸೇವಾ ಕೇಂದ್ರದ ಉಪನಿರ್ದೇಶಕ ಡಾಕ್ಟರ್ ಸಿ ಪ್ರಭಾಕರನ್ ಉಪಸ್ಥಿತರಿದ್ದರು. ಬಳಿಕ ಶಾಸಕ ತನ್ವೀರ್ ಸೇಠ್, ಮೇಳದಲ್ಲಿ ದೇಶದ ಹಲವು ರಾಜ್ಯಗಳು ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳ ಕರಕುಶಲ ಕರ್ಮಿಗಳು ಸಿದ್ಧಪಡಿಸಿರುವ ಉತ್ಪನ್ನಗಳನ್ನು ಮಧ್ಯವರ್ತಿಗಳಿಲ್ಲದೆ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ಒಟ್ಟು
ಎಲ್ಲ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತರ ರಿಯಾಯಿತಿ ಬೆಲೆ ಇರಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಸಂತೋಷದಿಂದ ಉದ್ಘಾಟಿಸಿರುವಂಥ ಈ ವಸ್ತು ಪ್ರದರ್ಶನ ಸುಮಾರು ಹದಿನಾಲ್ಕು ದಿನಗಳ ಕಾಲ, ಅಂದರೆ ಆಗಸ್ಟ್ ಐದನೇ ತಾರೀಕುವರೆಗೂ ಇದು ನಡೆಯುತ್ತೆ.
ಅರ್ಬನ್ ಹಾತ್ನ ಸಂಯೋಜನಾಧಿಕಾರಿ ರಾಕೇಶ್ ರೈ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮೇಳ ಹಮ್ಮಿಕೊಂಡಿದ್ದು, ದೇಶದ ಹದಿನೆಂಟು ರಾಜ್ಯಗಳ ಕರಕುಶಲ ಕರ್ಮಿಗಳು ಭಾಗಿಯಾಗಿದ್ದಾರೆ. ಮೇಳದಲ್ಲಿ ಮೊಳಕಾಲ್ಮೂರು, ಇಳಕಲ್, ಕಸೂತಿ, ಕಾಂಜೀವರಂ ಸೀರೆ ಸೇರಿದಂತೆ ಹಲವು ವಿಧದ ಉಡುಪುಗಳು ಲಭ್ಯವಿರಲಿವೆ ಎಂದು ಹೇಳಿದರು.
ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ ರಾಜ್ಯದಿರ್ಬೋದು ಅಥವಾ ಉತ್ತರ ಪ್ರದೇಶ, ಜಾರ್ಖಂಡ್, ರೀತಿ ಬಿಹಾರ್, ಬಾಗಲ್ಪುರ್, ಅಂದರೆ ಎಲ್ಲ ಹಲವಾರು ರಾಜ್ಯಗಳಿಂದ ಕೈಮಗ್ಗ ನೇಕಾರರು ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಸೊ ತಮ್ಮ ನಮ್ಮ ಕೋರಿಕೆ ಇಷ್ಟೇ, ತಾವೆಲ್ಲರೂ ಅಂದರೆ ಮೈಸೂರಿನ ಜನತೆ ಈ ಮೇಳದ ಸದುಪಯೋಗನ ಪಡ್ಕೋಬೇಕು.